ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ I I T, J E E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಬೀಟ್ರೋಟ್ ತಳಿಯ ಕ್ಷೇತ್ರೋತ್ಸವ. ಸಿಂಜೆಂಟಾ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ರೂಢಿ ಬೀಟ್ರೋಟ್ ತಳಿಯ ಕ್ಷೇತ್ರೋತ್ಸವವನ್ನು ಚಿಂತಾಮಣಿ ತಾಲೂಕಿನ ಮೂಡಚಿಂತಹಳ್ಳಿ ಗ್ರಾಮದ ಪ್ರಗತಿಪರ ರೈತರಾದ ಲೋಕೇಶ್ ರೆಡ್ಡಿರವರ ತೋಟದಲ್ಲಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಕುರುಬೂರು ರೇಷ್ಮೆ ಕೃಷಿ ಕಾಲೇಜಿನ ರೇಷ್ಮೆ ವಿಭಾಗದ professor doctor Ramakrishna Nayak, doctor Shivappa, associate professor ತೋಟಗಾರಿಕೆ ವಿಭಾಗದ ಡಾಕ್ಟರ್ ಶ್ರೀನಿವಾಸ ರೆಡ್ಡಿ, ಅಸೋಸಿಯೇಟ್ ಪ್ರೊಫೆಸರ್ ಕೃಷಿ ವಿಸ್ತರಣೆ ವಿಭಾಗದ ಡಾಕ್ಟರ್ ವೆಂಕಟಾಚಲಪತಿ, ಬೇಸಾಯ ಶಾಸ್ತ್ರ ವಿಭಾಗದ ಡಾಕ್ಟರ್ ಮಂಜುನಾಥ್, ಸಿಂಜೆಂಟಾ ಇಂಡಿಯಾದ ಸೀನಿಯರ್ ಮ್ಯಾನೇಜರ್ ಮಂಜು ಪ್ರಕಾಶ್ ಮತ್ತು ಮಾರ್ಕೆಟ್ ಡೆವಲಪ್ಮೆಂಟ್ ಮ್ಯಾನೇಜರ್ ನಾಗರಾಜು ಮತ್ತು ನೂರಾರು ಮಂದಿ ರೈತ ಬಾಂಧವರು ಭಾಗವಹಿಸಿದ್ದರು. ಮಂಜು ಪ್ರಕಾಶ್ ರವರು ಬೀಟ್ರೋಟ್ ರೂಢಿ ತಳಿ ಬಗ್ಗೆ ಸಂಪೂರ್ಣವಾಗಿ ವಿಶೇಷ ಗುಣಲಕ್ಷಣ ಬಗ್ಗೆ ಮಾಹಿತಿ ನೀಡಿದರು. ರೂಢಿ ತಳಿಯ ಮಳೆಗಾಲಕ್ಕೆ ಮತ್ತು ಚಳಿಗಾಲಕ್ಕೆ ಸೂಕ್ತವಾದ ತಳಿ, ರೋಗಕ್ಕೆ ಉತ್ತಮವಾದ ಸಹಿಷ್ಣುತೆ ಹೊಂದಿರುತ್ತದೆ. ರೂಢಿ ಬೀಟ್ರೋಟ್ ಉತ್ತಮವಾದ ಏಕರೂಪತೆ ಗಡ್ಡೆಗಳು ಬಂದಿರುತ್ತದೆ. ಅತ್ಯುತ್ತಮವಾದ ಆಕಾರ, ಗಾತ್ರ ಮತ್ತು ಹೊಳಪು ಹೊಂದಿದ್ದು ವ್ಯಾಪಾರಸ್ಥರ ಮೊದಲ ಆಯ್ಕೆ ರೂಢಿ ಬೀಟ್ರೋಟ್ ಆಗಿರುತ್ತದೆ ಎಂದರು. ಡಾಕ್ಟರ್ ಶಿವಪ್ಪ ಅವರು ಬೀಟ್ರೋಟ್ ಬೇಸಾಯ ಕ್ರಮ ಪದ್ಧತಿ ಹಾಗೂ ನೀರಾವರಿ ನಿರ್ವಹಣಾ ಬಗ್ಗೆ ಮಾಹಿತಿ ನೀಡಿದರು. ಡಾಕ್ಟರ್ ವೆಂಕಟಾಚಲಪತಿ ಅವರು ಇತ್ತೀಚೆಗೆ ಕಾಣಿಸುತ್ತಿರುವ ಟೊಮೆಟೊ ವೈರಸ್ ನಿರ್ವಹಣೆ ಹಾಗೂ ಬೆಳೆ ತಿರುಗುವಿಕೆ ಬಗ್ಗೆ ವಿವರವಾಗಿ ಮಾಹಿತಿ ಕೊಟ್ಟರು.
ಡಾಕ್ಟರ್ ರಾಮಕೃಷ್ಣ ನಾಯಕ್ ಅವರು ರೇಷ್ಮೆ ಬೆಳೆಯ ಬೇಸಾಯ ಪದ್ಧತಿ ಹಾಗೂ ರೇಷ್ಮೆ ತಳಿಯ ಬಗ್ಗೆ ಮಾಹಿತಿ ನೀಡಿದರು. ಪ್ರಗತಿಪರ ರೈತರಾದ ಲೋಕೇಶ್ ರೆಡ್ಡಿ ಅವರು ರೂಢಿ ತಳಿಯ ಬಗ್ಗೆ ಪ್ರಶಂಸಾ ಭಾಷಣ ಮಾಡಿದ್ದಲ್ಲದೆ, ಎಲ್ಲ ರೈತರಿಗೂ ರೂಢಿ ತಳಿಯನ್ನು ಧೈರ್ಯವಾಗಿ ಬೆಳೆಯಬಹುದು ಎಂದು ಎಲ್ಲ ರೈತರಿಗೂ ಶಿಫಾರಸು ಮಾಡಿದರು. ಹಾಗೂ ರೈತರಿಗೆ ಉತ್ತಮವಾದ ಬೀಟ್ರೂಟ್ ರೂಢಿ ತಳಿ ಕೊಟ್ಟು ಸಿಂಜೆಂಟಾ ಕಂಪನಿಗೆ ತುಂಬ ಹೃದಯದ ಧನ್ಯವಾದವನ್ನು ಸಹ ತಿಳಿಸಿಕೊ ತಿಳಿಸಿದರು.
ನಮ್ಮ ಕಾಲೇಜ್ ಹತ್ರನೇ ಇದೆ, ಬನ್ನಿ, ನಮ್ಮ ನಂಬರ್ಗೆ ಫೋನ್ ಮಾಡಿ ಯಾವುದೇ ವಿಷಯನ ತಿಳ್ಕೊಳ್ಳಿ. ಯಾಕಂದ್ರೆ ಈಗ ಬಿಸಿಲು ಜಾಸ್ತಿ ಆಗಿದೆ, ಜಾಸ್ತಿ ಮಾತಾಡೋದು ಬೇಡ, ತಾಳ್ಮೆ ಜಾಸ್ತಿ ಇರಲ್ಲ. ಅದಕ್ಕೋಸ್ಕರ ಆ, ಬೇಗ ಮುಗಿಸ್ತಾ ಇದ್ದೀನಿ. ಯಾವುದೇ ನಿಮಗೆ ಮಾಹಿತಿ ಬೇಕಂದ್ರೂ ನಮ್ಮ ನಂಬರ್ ತಗೊಳ್ಳಿ ಅಥವಾ ನಮ್ಮ ಪಕ್ಕದಲ್ಲಿ ನಮ್ಮ ಕ್ಯಾಂಪಸ್ ಇದೆ, ಕಾಲೇಜ್ ಇದೆ, ಬನ್ನಿ, ನಿಮಗೆ ಬೇಕಾದ ವಿಷಯ ನಾವು ತಿಳ್ಕೊಡ್ತೀವಿ. ಪ್ರತಿಯೊಂದು ವಿಷಯ.
ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅದು ಬಿಟ್ಟರೆ.